ऊपर आसमान है, नीचे धरती है, हजार गांव का मैं MLA है। ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿ ಅವರ ದರ್ಬಾರದಲ್ಲಿ ಚಲದ ಮಲ್ಲ ನೆನೆಸಿಕೊಂಡಿರುವ ವೀರವಂಶದ ಮಗನಂದ್ರೆ ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ನೀತಿಯನ್ನು ನಡೆಸುತ್ತಿರುವ ನನಗೆ ಎದುರಾಳಿಗಳೆಂಬ ಯಾವ ಕುನ್ನಿನೂ ಇಲ್ಲ ನನಗೆ. ಧರ್ಮರಾಜ್, ನಿನ್ನ ತಮ್ಮಂದಿರ ಬಲದಿಂದ ಈ ಜಗದಲ್ಲಿ ನೀನು ಎಷ್ಟು ಧರ್ಮದ ಪಾಠವನ್ನು ಹೇಳಿ ನಿನ್ನ ಕೀರ್ತಿ ಬೆಳೆಸಿಕೊಂಡರು, ಮುಂದೊಂದು ದಿನ ಅದೇ ನಿನ್ನ ತಮ್ಮಂದಿರಿಂದ ಹಳಚಿದ ಅಂಬಲೆ ಮುಂದೆ ಕೈ ಒಡ್ಡಿ ನಿಲ್ಲು ಹಾಗೆ ಮಾಡದಿದ್ದರೆ ನಾನು MLA police Patil ವೀರನಗೌಡನೇ ಅಲ್ಲ. ವಿಮಾನ ನಿಲ್ದಾಣದ ಆಸೆ ಇಟ್ಟುಕೊಂಡಿರುವ ನನಗೆ ನೀನು ಎಲ್ಲಾ ರೈತರೊಂದೇ ಸಹಕರಿಸಿ ಆ ಭೂಮಿ ನನ್ನ ಕೈವಶ ಮಾಡದಿದ್ದರೆ ಮೋಸದಿಂದನೇ ತಮ್ಮನೊಬ್ಬನು ನನ್ನಂತೆ ಮಾಡಿಕೊಂಡು ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾಚಿಕೊಂಡಿರುವ ಆ ಭೂಮಿ ನನ್ನ ಕೈವಶ ಮಾಡಿಕೊಳ್ಳದಿದ್ದರೆ ನನ್ನ ರಾಜಕೀಯ ನಿಸ್ವಾರ್ಥ ಎಂದು ತಿಳಿ.
ಮಾಂತ್ರಿಕ,
ಅದೇನೊಂದು ಬೇಗ ಹೇಳಿಗೌಡ್ರಿ.
ಸಚಿವರ ಹೇಳಿಕೆಯಂತೆ ಜಿಲ್ಲೆಯ ವಿಮಾನ ನಿಲ್ದಾಣದ ಹೆಸರಿನಲ್ಲಿ ನಮ್ಮ ಫ್ಯಾಕ್ಟರಿ ಕಟ್ಕೋಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗೆ ನೇಮಿಸಲಾಗಿದೆ. ಆ ಭೂಮಿ ಕೊಡಲು ಅಪ್ಪಿದವರೆಷ್ಟು, ಅಪ್ಪಲಾರದವರೆಷ್ಟು, ಅದರ ಮಾಹಿತಿ ಪಡೆದುಕೊಂಡಿರುವೆಯಾ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟ ಹೊರತಾಗಿ ಭೂಮಿ ಕೊಡೋದಿಲ್ಲ ಎಂದು ಗಾಜಲ್ ಮಾಡಿದ್ದಾರೆ ಗೌಡ್ರಿ. ಗಾಜಲ್ನಲ್ಲಿ ಸಂಗ್ರಹ ಮಾಡೋದು ಸಾಧ್ಯವಾಗಲಿಲ್ಲ ಗೌಡ್ರಿ, ಸಾಧ್ಯವಾಗಲಿಲ್ಲ.
ಸಾಧ್ಯವಾಗದ್ದನ್ನೇ ಸಾಧಿಸಿ ತೋರಿಸೋನಿಗೆ ನಿಜವಾದ ಗಂಡಸು ಅಂತಾರೆ. ಆದ್ರೆ ನೀನೇನು ಕೆಲಸ ಮಾಡಿದ್ಯೋ ಮುಟ್ಟಾಳ? ಈ ಗೌಡರ ಬಲಗೈ ಬಂಟ ಅಂದ್ರೆ ಹೇಗಿರ್ಬೇಕು ಗೊತ್ತೇ? ಎಂಟಾಣ ಶಕ್ತಿಯ ಬಂಟನಾಗಿರ್ಬೇಕು. ಇಲ್ಲ ಆ ಶಕ್ತಿಗಿಂತ ಶಕುನಯುಕ್ತಿ ಪ್ರಯೋಗಿಸಿ ಕೆಲಸ ಮಾಡಬೇಕು. ಸೀತಾ, ಏ ಸೀತಾ!
ಪತಿ, ನನಗೊಂದ ಮೊದಲ ತಿಳಿಬೇಕಾಗೈತಿ ನೋಡ್ರಿ. ನನ್ನ ಹೆಸರ ಸೀತಾಪತಿ ಐತಿ. ನೀವು ಸೀತಾ ಅಂತ ಕರೆದ್ರಂದ್ರ ಈ ನಮ್ಮ ಮುಂದೆ ಕೂತ ಜನ ಯಾವುದೋ ಹುಡುಗಿ ಬರಾಕತೈತಿ ಎದ್ದು ನಿಂತು ಹಣಿಕೆ ಹಾಕಿ ನೋಡಾಕ ನನ್ನ ಮುಂದೆ ಪತಿ ಸೇರಸ್ರಿ ಗೌಡ್ರ.
ಸೀತಾಪತಿ, ಆ ರೈತರ ಭೂಸ್ವಾಧೀನದ ಬಗ್ಗೆ ನೀನೇನು ಕರಡುಪತಿ ತಯಾರಿಸಿದ್ಯೋ? ಆ ಭೂಮಿ ಕೊಡಲು ಅಪ್ಪಿದವರೆಷ್ಟು, ಅಪ್ಪಲಾರದವರೆಷ್ಟು?
12 ಆಣೆ ಜನ ಒಪ್ಪಿಗೆ ಕೊಟ್ಟಾರ್ರಿ ಗೌಡ್ರ. 4ನೇ ಭಾಗ ಜನ ಒಪ್ಪಿಗೆ ಕೊಡ್ಲಿಲ್ರಿ. ಕೇಳಾಕ ಹೋದ್ರ ನಮಗ ಧಿಕ್ಕಾರಕ್ಕೆ ಹೋಗ್ತಾರ್ರಿ ಗೌಡ್ರ. ಆದ್ರ
ಆದರೆ ಎಂಬ ಅಪಸರದ ಮಾತೇಕೆ ಸೀತಾಪತಿ? ಅದೇನದು ಬೇಗ ಹೇಳು. ಈ ಅಡ್ಡಿಗೆ ಕಾರಣ ಅವರ ತಲೆನೇ ತೆಗಿಸಿ ಬಿಡುತ್ತೇನೆ.
ತಲೆ ಅಷ್ಟೇ ಗೌಡ್ರಿ, ಈ ಮಾತೃಕಾಂತರದಲ್ಲಿ ಅವನೆಷ್ಟು ಅಂತರದಿಂದ ಕುಣಿದಾಡಿದರು ಅವನನ್ನು ಸ್ವತಂತ್ರವಾಗಿ ಬಿಡಲಾರೆ. ನಾನೇ ಬಲ್ಲವನೆಂದು ಅವನಿಗೆ ಹಕ್ಕಿ ತ್ರಾರಿದರು ರೆಕ್ಕಿ ಬಚ್ಚವರನಾಗೆ ಮೇಲಕ್ಕ್ಯಾರಿ ತಲೆ ತಂದು ಒಪ್ಸುದೆ ನನ್ನ ಜವಾಬ್ದಾರಿ.
ಕರೆಕ್ಟ್. ಈ ಪೊಲೀಸ್ಗಳು ಆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು. ಅದನ್ನ ನೀ ಮಾಡಿ ತೋರಿಸಲೇಬೇಕು.
ಸಾಧ್ಯವಿಲ್ಲ ಸಾವುಕಾರ, ಸಾಧ್ಯವಿಲ್ಲ. ನಾನು MLA ಇದ್ದೇನೆ ಅಂತೂ ಆ ರೈತರ ಭೂಮಿಯನ್ನು ಕಿತ್ಕೊಳ್ಳೋಕೆ ಸಾಧ್ಯವಿಲ್ಲ. ಈ ನಿನ್ನ ಮಾಂತ್ರಿಕನಿಗೂ ಸಾಧ್ಯವಿಲ್ಲ. ನೀನೆಷ್ಟೇ ನಿನ್ನ ಕುತಂತ್ರದಿಂದ ನಿನ್ನ ಚೆಲ್ಲಾಗ ಕೈಯಿಂದ ಕಿಳ್ಕೊಳಿಸಿದ್ರು ಅದಕ್ಕೆ ಹೆದರುವ ಹೇಡಿಗಲ್ಲ ಈ ರೈತರು. ಆ ಭೂಮಿಯಲ್ಲಿ ನಿನಗೊಂದು ಇಡೀ ಮಣ್ಣು ಸಹಿಸಿಲ್ಲ. ಎಚ್ಚರ
ಎಚ್ಚರ! ಅದು ಈ ವೀರಾದಿ ವೀರ ಎಮ್ಮೆ ವೀರನಗೌಡನಿಗೆ. ಮಿಸ್ಟರ್ ವೀರ, ನಾನು ಯಾರು ಎಂತವನು ಎಂಬುದನ್ನು ಅರಿಯದು ನೀನು ಮಾತನಾಡಿದರೆ ಹರಿನಾಮ ಸ್ಮರಣೆ ಇಲ್ಲದೆ ನೀನು ಯಮನ ದಾರಿಗೆ ಇಡಿಸಿ ಬಿಡುತ್ತೇನೆ. ನೀನು ಎಚ್ಚರ
ಏ ನಕ್ರೇಗೌಡ, ಬಾಯಿ ಬಿಗಿ ಹಿಡಿದು ಮಾತನಾಡು. ನಾನು ಯಾರು ಎಂತವನೆಂಬುದು ನೀನು ಅರಿಯದ ಕೋಣಿನ ತರ ಮಾತನಾಡಿದ್ರೆ ಈ ಕುರಿ ಬಲಿ ಟಗರು ಗೆಡ್ಡೆ ಟಗರಾಗಿ ನಿನ್ನ ಎದೆಗೆ ಗುದ್ದುತ್ತದೆ. ಎಚ್ಚರ.
ವೀರ.
ಏ ಕ್ರೂರ, ಈ ಬೀರ ಸಪ್ಪನ ಬ್ಯಾಳಿ ಬೀರಲ್ಲ ಸಿಕ್ಕಂತ ಕುರಿ ಹಾಲು ಕುಡಿದು ಗಂಡದೆ ಬೇಯಿಸಿಕೊಂಡ್ರು ಗೆಡ್ಡೆ ಮೆಣಸಿನಕಾಯಿ ಖಾರ.
ಛೇ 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 ಛೇ, ಗೆಟ್ಟು ಮೆಣಸಿನಕಾಯಿ ಖಾರ ಆತ್ ನೋಡ್ರಿ ಗೌಡ್ರ. ಅದನ್ನ ಬಗ್ಗಿಸಿ ಮುಕ್ಕಳ್ಯಾಗ ತುರ್ಕಿರ ಭಗ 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 ಉರ್ಕೋತ ಹೋಗ್ಕನ್ರಿ ಗೌಡ್ರ. ಗೌಡ್ರ, ಮಾತಿಗೆ ಮಾತು ಬೆಳೆ ಸಮಯ ಯಾಕೆ ಹಾಳು ಮಾಡ್ಕೋತ್ರಿ? ಬರ್ರಿ ಇಲ್ಲಿ.
ಲೇ ಸೀತಾಪತಿ, ನಾನಿನ್ನಾಳು ನೀ ನನ್ನಾಳು, ಬಾರ್ಲೇ ಇಲ್ಲಿ.
ಆಯ್ತು ಬಬ್ರಿ ಪತಿ, ನಾನ ಬರ್ತೇನ್ರಿ. ಆಟ ಮಾಡಿಬಿಡ್ರಿ ಗೌಡ್ರ.
ಕರೆಕ್ಟ್. ನೋಡು ವೀರ, ಆವೇಶದಲ್ಲಿ ಮಾತನಾಡಿ ಅಲ್ಪನಾಗಬೇಡ. ನನ್ನೊಂದಿಗೆ ನಿನ್ನ ಸ್ನೇಹ ಗಟ್ಟಿ ಮಾಡಿಕೊಂಡರೆ ಯಾರು ಮುಟ್ಟಿ ಮಾತನಾಡಿಸಂತ ಶ್ರೀಮಂತನಾಗಿ ಮಾಡಿಬಿಡ್ತೀನಿ ಈ ನಾಡಿನಲ್ಲಿ. ಯಾಕಂದ್ರೆ ಅಲ್ಲಿ ಹೋಗೋ 400 ಎಕರೆ ಗೋಮಾಳ ನನ್ನದು ಅಲ್ಲ, ನಿನ್ನದು ಅಲ್ಲ. ಆ ಸರ್ಕಾರಿ 300 ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀವು ಅಂದ್ರೆ ನನಗೆ ಮಾತು ಕೊಡು, ಆ ನಂತರ ನಿನಗೆ ಎಷ್ಟು ಹಣ ಬೇಕೋ ಬಾಯಿ ಬಿಟ್ಟು ಕೇಳು, ಈಗಲೇ ಕೊಟ್ಟು ಬಿಡುತ್ತೇನೆ.
MLA ಸಾಹೇಬ್ರೆ, ನಿಮ್ಮ ಮಾತು ಕೇಳಿ ನಾನು ನಗಬೇಕು ಅಳಬೇಕು ಅಂತ ಗೊತ್ತಾಗತ್ರಿ.
ಇಂಥದ್ಕೆಲ್ಲ ಅಳಬಾರ್ದಪ್ಪ, ಹಣ ಮಾಡಿಕೊಂಡು ಈ ಜಗದಾಗ ನಗಬೇಕು, ಇಲ್ಲ ಅಂದ್ರೆ ನಿನಗೆ ದಡ್ಡ ಅಂತಾರೆ.
ಏ ಸಾಕೋರ, ನಿನ್ನ ಕೈಯಿಂದ ಲಂಚ ತಂದು ದನ ಕುರಿ ಮೈಸುವ ಗುಡ್ಡ ಹಾಳು ಮಾಡ್ಕೊಂಡು ನಾನು ರೈತರ ಭೂಮಿಯನ್ನು ನಿನ್ನ ಸ್ವತ್ತು ಮಾಡಲಿಕ್ಕೇನೋ ನಿನ್ನ ಥರ ಲಂಚ ತಿನ್ನುವ ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸಟ್ಟು ಹೊಡೆದು ರೈತರ ಬೆನ್ನಿಗೆ ಬೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನಿಯತ್ತಿನ ಕುರುಬನ ಎಚ್ಚರ.
ಯೋ ಬೀರ, ಹುಚ್ಚರಾಗೆ ಎಚ್ಚರ ತಪ್ಪಿ ಮಾತನಾಡಬೇಡ. ಬಂದಿದ್ದನ್ನು ತಿರಸ್ಕರಿಸಿ ಹಾಳಾಗಬೇಡ. ಹಣ ಪಡೆದು ಗುಣ ಉಳಿಸಿಕೋ.
ಇಲ್ಲ ಅಂದ್ರ ನಿಂದ ಹಣನ ಹೋಗತ್ತೆ, ಮುಂದೆ ನಿನ್ನ ಬಿದ್ರ ಮುಟ್ರ ಮೇಲೆ ಟಂಕ್ ನಕ್ಕನ ನಕ್ ನಕ್ಕನ ನಕ್ ನಕ್ಕನ ನಕ್ ನಕ್ಕನ ನಕ್ ನಕ್ಕನ ಅಂತೇಳ ನಿಂದ ಹೆಣನು ಹೋಗತ್ತೆ.
ಏ ಸೀತಾಪತಿ, ಎಚ್ಚರದಿಂದ ಮಾತಾಡು. ನನ್ನ ಹೆಣ ಹೋಗುತ್ತ ಮುಂಚೆ ನಿಮ್ಮ ಮೂವರು ಹೆಣ ಮಾಡುದು ನನಗೆ ಚೆನ್ನಾಗಿ ಗೊತ್ತಿದೆ. ಇದು ಆ ವೀರ ಸಿಂಧು ಲಕ್ಷ್ಮಣ ಆಗಲು ಸಂಗೊಳ್ಳಿ ವಂಶಲ ಬೇದ ಸ್ಫೂರ್ತಿಯಲ್ಲಿ ಬೇದ ಗಂಡುದೇ ಇದೆ. ನಿಮಗೆ ಕೊನೆಯದಾಗಿ ಒಂದು ಮಾತು ಹೇಳಕ್ ಹೋಗಿ ಬಂದಿನಿ. ಈ ಗೋಮಾಳ ದನ ಕುರಿಗಳ ಸೊತ್ತು, ಆ ಭೂಮಿ ಈ ಜಗತ್ತಿಗೆ ಅನ್ನ ಹಾಕುವ ಸ್ವತ್ತು. ತಾಕತ್ತಿದ್ರೆ ಮೊಟ್ಟಿ ನೋಡು, ಬರ್ತೇನೆ.
ಅರೆ ನೋಟ ನೋಡೈತೆ.
ಹೋಗುದ ಒಂದು ಮಾತಂತ ಕೇಳು. ಸಿಂಹ ಬಂದ್ರೆ ಗರ್ಜನೆ ಇರುತ್ತೆ, ಹುಲಿ ಬಂದ್ರೆ ಗಾಂಭೀರ್ಯ ಇರುತ್ತೆ, ಚಿರತೆ ಬಂದ್ರೆ ವೇಗ ಇರುತ್ತೆ, ಈ ಬೀರ ಬಂದ್ರೆ ಮೂರು ಇರುತ್ತೆ.
ಸೀತಾಪತಿ, ಏನು ಸೊಕ್ಕಿನಿಂದ ಮಾತಾಡಿ ಹೋದ್ಲ ಬೀರ? ಹಾಕಿದಕ್ಕೊಂದು ಪ್ಲಾನ.
ಹಾಕಿದ್ ನಿನ್ ಪ್ಲಾನ ಸೀದಾ ಸಾಯಂಗಾಕು ಸೀತಾಪತಿ.
ಏ ಬೇಬರ್ಸಿ, ಇರೋದ 3 ಅಡಿ ಅದಿ, 6 ಅಡಿ ಮಾತು ಮಾತಾಡ್ತಿಲ್ಲ. ಈಗ ಈಗ ತನ್ನಷ್ಟಕ್ಕೆ ತಾಣ ಇದಾಯ್ತಿ. ಆಮೇಲೆ ಮುಂದ
ಒಂದು
ಆ ಬಡ ಬಿಕಾರಿಗೆ ನನ್ನ ತಂಗಿ ಕೊಡದೆ ಛೇ ಛೇ ಸೀತಾ, ಇದು ನಿನ್ನ ಅಪಸರದ ಮಾತು, ಹಿಂದ್ ಪಡೆದುಕೊಂಡು ಬಿಡಿ.
ಗೌಡ್ರ
ನಾನು ಯಾರು?
ನೋಡ್ರಿ, ಎಂತೆಂತ ಈ ಭೂಮಿ ಮ್ಯಾಲ ರಾಜ ಮಹಾರಾಜರ ಮಣ್ಣಾಗಿ ಮಣ್ಣಾಗಿ ಹೋದ್ರ ಇವ ಯಾ ಗಿಡ ತಪ್ಪಲ್ರಿ. ನಾನು ಯಾರಂತೇಳಿ ಎಷ್ಟು ಗರ್ವದಿಂದ ಮೆರಿತಾನ. ಗೌಡ್ರ, ನೀವು ನಾಡಗೌಡ್ರಿ MLA ಅನ್ನೋದು ನಮ್ಮ ಮುಂದೆ ಕೂತು ಜನಸಮೂಹಕ್ಕೆಲ್ಲ ಗೊತ್ತೈತ್ರಿ. ಆದ್ರ ಮುಂದೊಂದ್ ದಿನ ನನ್ನ ಮಾತು ನೆನೆಸ್ತೀರಿ ಗೌಡ್ರ.
ನಮಸ್ಕಾರ ಗೌಡ್ರೆ.
ಹೋ ಹೋ, ರೈತ ಮುಖಂಡವರ ಮಗ ಬನ್ನಿ. ಮರಿ ಏನು ಕೆಲಸ ಬೇಕಾಗಿತ್ತು?
ನಾನು IPS ಓದಬೇಕಂತ ಮಾಡೀನಿ ಸರ್, ತಮ್ಮ ಸಹಾಯ ಬೇಕಾಗಿದೆ.
ಡಾಕ್ಟರ್ ಹೇಳಿದ್ದನು ಅದೇನೆ, ರೋಗಿ ಬಯಸಿದ್ದನು ಅದೇನೆ.
ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡು ನೋಡ್ರಿ.
ಇವರ ಒಂದು ಕೆಲಸ ಯಾಕೋ 10 ಕೆಲಸ ಮಾಡಿಕೊಡ್ತೀನಿ. ಯಾಕಂದ್ರೆ ಈ ಶಶಿಧರ ನಮ್ಮ ಹುಡುಗ.
ಓಹೋ, ನನ್ನ ಮೇಲೆ ಇಷ್ಟೊಂದು ಅಭಿಮಾನ ಬೇಗೌಡ್ರೆ.
ಓದೋರ್ ಮೇಲೆ ಅಭಿಮಾನ ತೋರ್ಸೋದೇ ಈ ಗೌಡನ ಹುಟ್ಟು ಗುಣ. ಹಾ, ಇಲ್ಲಿ ಎಲ್ಲನೂ ಮಾತನಾಡಕ್ಕಾಗಲ್ಲ, ಒಳಗೆ ಹೋಗೋ ನಡಿ, ಎಲ್ಲನೂ ಮಾತನಾಡೋಣ.
ಹೇ ಹಾ ಹಾ.